ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಂಗಾ ಮತ್ತು ಅಂಕಿತ ನಂಬರ್ಗೆ ಕಾಲ್ ಮಾಡ್ತಿರ್ತಾರೆ. ಈಚೆ ಚಿಂಗಾರಿ ಫೋನ್ ನೋಡ್ತಾ, ಅಯ್ಯೋ ಇದು ಒಳ್ಳೆ ಧರ್ಮ ಸಂಕಟ ಆಯ್ತಲ್ಲಪ್ಪ, ಏನು ಮಾಡೋದು, ರಿಸೀವ್ ಮಾಡಿದರೆ ಯಾರು ಆ ಕಡೆಯಿಂದ ಮಾತಾಡಿದ್ದು ಅಂತ ಗೊತ್ತಾಗುತ್ತೆ, ಹಾಂ ರಿಸೀವ್ ಮಾಡ್ತೀನಿ ಅಂತ ಕಾಲ್ ರಿಸೀವ್ ಮಾಡ್ತಾಳೆ ಚಿಂಗಾರಿ. ಆದರೆ ಮಾತಾಡಲ್ಲ. ಈಚೆ ಅಂಕಿತ್ ನೋಡೋಣ ಅದು ಯಾವಾಗ ಮಾತಾಡ್ತಾರೆ ಅಂತ ಮ್ಯೂಟ್ಗೆ ಹಾಕಿದ್ದೀನಿ, ಆ ಕಡೆಯಿಂದಲೇ ಮೊದಲು ಮಾತಾಡಲಿ ಅಂತಾನೆ. ನಾನೇ ಮಾತಾಡಲಿ ಅಂತ ಕಾಯ್ತಿದ್ದಾರೆ ಅಲ್ವಾ, ಇಂಥದ್ದನ್ನೆಲ್ಲ ನಾನು ಎಷ್ಟು ಸಲ ಆಡಿಲ್ಲ, ಮೊದಲು ನೀವೇ ಮಾತಾಡಿ ಅಂತ ಯೋಚನೆ ಮಾಡ್ತಾಳೆ ಚಿಂಗಾರಿ. ಗಂಗಕ್ಕ ಇದ್ಯಾಕೋ ವರ್ಕ್ ಆಗ್ತಿಲ್ಲ ಇರಿ ಅಂತ ವಾಯ್ಸ್ ಚೇಂಜ್ ಮಾಡಿ ಹಲೋ ಅಂತಾನೆ ಅಂಕಿತ್. ಯಾರಿರ್ಬೋದು, ನಾನೀಗ ಮಾತಾಡದೇ ಇದ್ದರೆ ಅವರಿಗೆ ಅನುಮಾನ ಬರುತ್ತೆ, ಕೆಲಸ ಕೆಟ್ಟೋಗುತ್ತೆ, ಅವ್ರು ಯಾರು ಅಂತ ನಾನು ತಿಳ್ಕೊಳ್ಳೇಬೇಕು ಅಂತ ಯೋಚನೆ ಮಾಡಿ ಚಿಂಗಾರಿ ಹಲೋ ಅಂತಾಳೆ. ಅಂಕಿತಣ್ಣ ಪಕ್ಕ ಇದು ಆ ಸುಬ್ಬಿ ಗುಬ್ಬಿ ವಾಯ್ಸ್, ಅವಳು ಹಲೋ ಅನ್ನಲ್ಲ ಹಲೋ ಅಂತಾಳೆ, ನಾನು ಕೇಳಿಸ್ಕೊಂಡಿದ್ದೀನಿ ಅಂತಾಳೆ ಗಂಗಾ. ಈಚೆ ವೈಷ್ಣವ್ ರೂಮ್ನ ವಾರ್ಡ್ರೋಬಲ್ಲಿ ಬಟ್ಟೆ ಹುಡುಕ್ತಾ ಬೇಕಾಗಿರೋದನ್ನು ಬಿಟ್ಟು ಬೇರೆ ಎಲ್ಲ ಬಟ್ಟೆಗಳು ಸಿಗುತ್ತೆ ಅಂತ ನೋಡುವಾಗ ಅಲ್ಲಿ ಒಂದು ಲೆಟ್ರ್ ಸಿಗುತ್ತೆ. ಇಲ್ಲಿ ಯಾಕಿದೆ ಅಂತ ಅದನ್ನು ಓದ್ತಾನೆ. ನೋಡಿಲ್ಲಿ ಗೆಳೆಯ, ಮೋಡಗಳ ಸಾಲು ಮುತ್ತಿಹವು ಚಂದ್ರನನ್ನು, ನಂಬಿಕೆಯ ಸುತ್ತ ಸಂಶಯದ ಭೂತ ಸುಳಿದಿರಲು ನೋವು ಇನ್ನು, ನನ್ನ ಕನಸಗೀತೆಗೆ ಜೊತೆಯಾದ ಗೆಳೆಯನೇ ಶ್ರುತಿ ಸೇರೋ ಮುನ್ನವೇ ದೂರವಾದೆಯ ಅಂತ. ಇದು ಮಹಾಲಕ್ಷ್ಮಿ ಬರೆದಿರೋ ಕವನ. ಮನಸ್ಸಿನ ಭಾವನೆಗಳಿಗೆ ಅಕ್ಷರದ ರೂಪ ಕೊಡ್ತೀನಿ ಅಂತಿದ್ರು. ಇವತ್ತೇನಾಗುತ್ತೆ ಅನ್ನೋದು ಅವರಿಗೆ ಅವತ್ತೇ ಗೊತ್ತಾಗಿತ್ತಾ? ಸಿಚುವೇಶನ್ಗೆ ತಕ್ಕನಾಗೆ ಬರ್ತಿದ್ದಾರೆ ಅಂತ ನೋಡುವಾಗ ಕಾವೇರಿ ಬಂದು ಏನು ಮಾಡ್ತಿದ್ಯಾ ಪುಟ್ಟ ಅಂತಾಳೆ. ಈಚೆ ಚಿಂಗಾರಿ ಯಾಕೋ ಯಾರು ಮಾತಾಡ್ತಿಲ್ಲ ಆ ಕಡೆ, ಹಲೋ ಯಾರಾದರೂ ಇದ್ದೀರಾ ಆ ಕಡೆ ಅಂತಾಳೆ. ಹಲೋ ನಮಸ್ತೆ madam, we are calling from FDGC bank ಅಂತಾನೆ ಅಂಕಿತ್. ಬ್ಯಾಂಕಾ ಅಂತಾಳೆ ಚಿಂಗಾರಿ. ಹೌದು ಮೇಡಮ್, ನಾವು ನಮ್ಮ ಬ್ಯಾಂಕಿಂದ ಹ್ಯಾಪಿ ಕಸ್ಟಮರ್ ಕ್ಯಾಂಪೇನ್ ಮಾಡಿದ್ದೀವಿ, ಅದರಲ್ಲಿ ಈ ನಂಬರ್ಗೆ 15 ಲಕ್ಷ ಲಾಟ್ರಿ ಬಂದಿದೆ ಮೇಡಮ್ ಅಂತಾನೆ ಅಂಕಿತ್. ಏನು 15 ಲಕ್ಷನಾ, ಅದು ಈ ನಂಬರ್ಗಾ, ಈ ನಂಬರ್ ನಿಮ್ಗೆ ಹೇಗೆ ಸಿಕ್ತು, ಯಾರು ಕೊಟ್ಟರು ಅಂತಾಳೆ ಚಿಂಗಾರಿ. ಮೇಡಮ್ ಬ್ಯಾಂಕ್ ಅವ್ರ ಹತ್ರ ಎಲ್ಲ ನಂಬರ್ ಇರುತ್ತೆ, ನಾವು ಲಾಟ್ರಿ ಎತ್ತಿರ್ತೀವಿ, ಇದು ನಿಮ್ಮ ಲಕ್ಕಿ ನಂಬರ್ ಅನಿಸುತ್ತೆ ಮೇಡಮ್, ನೋಡಿ ಈ ನಂಬರ್ಗೆ 15 ಲಕ್ಷ ಲಾಟ್ರಿ ಬಂತು ಅಂತಾನೆ ಅಂಕಿತ್. ಹೌದಾ, ನಂಬೋಕ್ಕಾಗ್ತಿಲ್ವಲ್ಲ ಅಂತಾಳೆ ಚಿಂಗಾರಿ. ನಿಮಗೆ ನಂಬಿಕೆ ಇಲ್ಲ ಅಂದರೆ ಬೇಡ ಬೇಡಿ ಮೇಡಮ್, ನಾವು ಬೇರೆ ಯಾರಿಗಾದರೂ ಕೊಡ್ತೀವಿ ಅಂತಾನೆ ಅಂಕಿತ್. ಹಲೋ ಹಲೋ ಒಂದು ನಿಮಿಷ, ದುಡ್ಡು ಸಿಗ್ತಿದೆ, ಆ ದುಡ್ಡಲ್ಲಿ ಒಂದು ಹೊಸ ಫೋನ್ ತೊಗೊಂಡು ಮೇಡಮ್ ಹತ್ರ ಫೋನ್ ಸಿಕ್ತು ಅಂದು ಬಿಡೋಣ ಅಲ್ವಾ ಅಂತ ಯೋಚನೆ ಮಾಡಿ, ಸರ್ ದುಡ್ಡು ತೊಗೊಳ್ಳೋಕ್ಕೆ ನಾನೇನಾದರೂ ಕೊಡಬೇಕಾ ಅಂತಾಳೆ ಚಿಂಗಾರಿ. ಬೇಡ ಮೇಡಮ್, ನೀವು ಡೀಟೇಲ್ಸ್ ಕೊಟ್ಟರೆ ಸಾಕು, ಇದು ಲಾಟ್ರಿ ಅಮೌಂಟ್ ಆಗಿದ್ದರಿಂದ ನಾವು ನಿಮಗೆ ಕ್ಯಾಶ್ ಕೊಡೋಕ್ಕಾಗಲ್ಲ, ನೀವು ನಿಮ್ಮ ಫೋನ್ ನಂಬರ್ ಹೆಸರನ್ನು ಹೇಳಿದರೆ ನಾವು ಆ ನಂಬರ್ಗೆ ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ತೀವಿ ಅಂತಾನೆ ಅಂಕಿತ್. ಅಷ್ಟೇನಾ, ನಿಮ್ಮ ಲಾಟ್ರಿ ಒಂಥರ ಚೆನ್ನಾಗಿದೆ ಕಣ್ರಿ, ಅವಾಗವಾಗ ಈ ಥರ ಲಾಟ್ರಿ ಮಾಡ್ತೀರಿ ಅಂತಾಳೆ ಚಿಂಗಾರಿ. ಸರಿ ನಿಮ್ಮ ಫೋನ್ ನಂಬರ್ ಹೇಳಿ ಅಂತಾನೆ ಅಂಕಿತ್. ನಂಬರ್ ಹೇಳ್ತಾಳೆ ಚಿಂಗಾರಿ ಅಂತ ಅಂತಾಳೆ.
ಚಿಂಗಾರಿ ಚಿಂಗಾರಿನಾ ಅಂತಾನೆ ಅಂಕಿತ್. ಹೌದು, ಅದೇ ಹೆಸರಿಗೆ ದುಡ್ಡು ಹಾಕಿ ಅಂತಾಳೆ ಚಿಂಗಾರಿ. ಈಚೆ ವೈಷ್ಣವ್, ಹ್ಞೂನಮ್ಮ ನಾನು ಬಟ್ಟೆನೇ ಹುಡುಕ್ತಿದ್ದೆ ಅಂತಾನೆ. ಹೌದಾ, ನಿಜವಾಗ್ಲೂ ಬಟ್ಟೆನೇ ಹುಡುಕ್ತಿದ್ಯಾ ಅಂತಾಳೆ ಕಾವೇರಿ. ಹ್ಞೂನಮ್ಮ ನಾನು ಬಟ್ಟೆನೇ ಹುಡುಕ್ತಿದ್ದೆ, ಯಾಕೆ ಹಾಗೆ ಕೇಳ್ತಿದ್ಯಾ ಅಂತಾನೆ ವೈಷ್ಣವ್. ಬಟ್ಟೆ ಹುಡ್ಕೊಂಡು ಕೈನಲ್ಲಿ ಲೆಟ್ರ್ ಇತ್ತಲ್ಲ, ಆಶ್ಚರ್ಯ ಆಯಿತು, ಅದಕ್ಕೆ ಕೇಳಿದೆ. ಏನದು ಲೆಟ್ರು ಅಂತಾಳೆ ಕಾವೇರಿ. ಅಮ್ಮ ಅದು ಅಂತಾನೆ ವೈಷ್ಣವ್. ನಿನಗೇನು ಅಭ್ಯಂತರ ಇಲ್ಲದೆ ಇದ್ದರೆ ನಾನು ಈ ಲೆಟ್ರನ್ನ ಓದ್ಬೋದಾ ಅಂತಾಳೆ ಕಾವೇರಿ. ಅಂಥದ್ದೇನಿಲ್ಲಮ್ಮ ಅಂತಾನೆ ವೈಷ್ಣವ್. ನಿನಗೆ ಆ ಲೆಟ್ರ್ ಕೊಡೋಕೆ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಬಲವಂತ ಏನೂ ಇಲ್ಲ, ಆದರೂ ಒಂದು ಸಲ ಅದು ಏನು ಅಂತ ನೋಡಬೇಕು ಅನ್ನೋ ಕುತೂಹಲ ಅಂತಾಳೆ ಕಾವೇರಿ. ವೈಷ್ಣವ್ ಲೆಟ್ರನ್ನ ಕೊಡ್ತಾನೆ. ಕಾವೇರಿ ಲೆಟ್ರನ್ನ ಓದಿ ಸಾರಿ ಪುಟ್ಟ, ನನ್ನನ್ನು ಕ್ಷಮಿಸ್ಬಿಡು ಅಂತಾಳೆ. ಈಚೆ ಅಂಕಿತ್, ಈ ಚಿಂಗಾರಿ ಯಾರು ಅಂತಾನೆ. ಅಯ್ಯೋ ಅಂಕಿತಣ್ಣ, ಅದು ನನಗೆ ನಿಜವಾಗ್ಲೂ ಗೊತ್ತಾಗ್ತಿದೆ, ಅದು ಸುಬ್ಬಿ ಗುಬ್ಬಿ ವಾಯ್ಸೆ ಅಂತ. ಒಂದು ಅವಳು ಚಿಂಗಾರಿ ಅನ್ನೋದು ಸುಳ್ಳು, ಇಲ್ಲ ಸುಬ್ಬಿ ಅನ್ನೋದು ಸುಳ್ಳು. ಅಯ್ಯಯ್ಯೋ, ಅವಳು ನಮ್ಮನ್ನೆಲ್ಲ ಸರಿಯಾಗಿ ಯಾಮಾರಿಸ್ತಿದ್ದಾಳೆ, ನನಗೆ ಗೊತ್ತಿತ್ತು ಅವಳು ಇಂಥದ್ದೇ ಏನಾದರೂ ಮಸ್ಲತ್ ಮಾಡ್ತಾಳೆ ಅಂತ ಅಂತಾಳೆ ಗಂಗಾ. ಅಂಕಿತ್ ಮ್ಯೂಟ್ ತೆಗೆದು, hello madam, thank you so much madam, ನಿಮ್ಮ ಡೀಟೇಲ್ಸ್ನ ಶೇರ್ ಮಾಡಿದ್ದಕ್ಕೆ. ಇನ್ನು ಸ್ವಲ್ಪ ಹೊತ್ತಲ್ಲೇ ನಮ್ಮ ಟೀಮ್ ನಿಮಗೆ ಕಾಲ್ ಮಾಡಿ ಅಮೌಂಟ್ ಕನ್ಫರ್ಮ್ ಮಾಡುತ್ತೆ, ಕಾಲ್ ಪಿಕ್ ಮಾಡಿ ಅಂತ ಅಂಕಿತ್ ಕಾಲ್ ಕಟ್ ಮಾಡ್ತಾನೆ. ಅಲ್ಲ ಗಂಗಕ್ಕ, ಇದು ಸುಬ್ಬಿನೇ ಆಗಿದ್ರೆ ಈ ನಂಬರ್ ಯಾಕೆ ಅವ್ರ ಹತ್ರ ಇರುತ್ತೆ, ಅವರದೇ ನಂಬರ್ಗೆ ಅವ್ರು ಯಾಕೆ ಕಾಲ್ ಮಾಡ್ತಾರೆ ಅದು ಅಷ್ಟು ಸಲ ಅಂತಾನೆ ಅಂಕಿತ್. ಅದು ನಿಜಾನೇ, ಆದರೆ ಈಗ ಅವಳ ಫೋನು ನಮ್ಮ ಹತ್ರ ಇದೆಯಲ್ಲ ಅಂತಾಳೆ ಗಂಗಾ. ಈ ಫೋನು ಯಾರ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ ಅಂತ ಮೊದಲು ಪತ್ತೆ ಮಾಡಬೇಕು, ಆಗ ಗೊತ್ತಾಗುತ್ತೆ ಅದು ಯಾರು ಅಂತ ಅಂತಾನೆ ಅಂಕಿತ್. ಈಗ ಸುಬ್ಬಿ ಗುಬ್ಬಿ ಏನು ಮಾಡ್ಬೋದು, ಮತ್ತೆ ಫೋನ್ ರಿಸೀವ್ ಮಾಡ್ತಾಳ ಅಂತಾಳೆ ಗಂಗಾ. ಆಗ ಅಂಕಿತ್ ಸ್ಮೈಲ್ ಮಾಡ್ತಾನೆ. ಈಚೆ ವೈಷ್ಣವಮ್ಮ, ಏನಾಯ್ತೀಗ, ನೀನು ಯಾಕೆ ಕ್ಷಮೆ ಕೇಳ್ತಿದ್ಯಾ ಅಂತಾನೆ. ನಿನ್ನ ಪರಿಸ್ಥಿತಿ ನೋಡಿ ಇದಕ್ಕೆಲ್ಲ ನಾನೇ ಕಾರಣ ಅಂತ ಅನಿಸೋಕೆ ಶುರುವಾಗಿದೆ ಪುಟ್ಟ. ನೀನು ಖುಷಿಯಾಗಿಲ್ಲ, ನಿನ್ನ ಬೇಜಾರಿಗೆ, ನಿನ್ನ ಒಳಗಿನ ನೋವಿಗೆ ನಾನೇ ಕಾರಣ ಅಂತ ಗಿಲ್ಟ್ ಕಾಡ್ತಿದ್ದೆ ಅಂತಾಳೆ ಕಾವೇರಿ. ಯಾಕೆ ಏನೇನೋ ಯೋಚನೆ ಮಾಡ್ತಿದ್ಯಾ, ಆ ಥರದ್ದೆಲ್ಲ ಏನೂ ಇಲ್ಲ, ಇಲ್ಲದೆ ಇರೋದನ್ನೆಲ್ಲ ಯೋಚನೆ ಮಾಡಿ ನಿನ್ನ ಮನಸ್ಸಿಗೆ ನೋವು ಮಾಡ್ಕೋತೀಯಾ ಅಂತಾನೆ ವೈಷ್ಣವ್. ನನ್ನ ಹಠದಿಂದ ನಿನ್ನ ಸಫರ್ ಮಾಡ್ತಿದ್ಯಾ ಅಂತ ನನಗದು ಪದೇ ಪದೇ ಕಾಡ್ತಿದ್ಯಾ ಅಂತಾಳೆ ಕಾವೇರಿ. ಯಾಕಮ್ಮ ನಿಂಗೆ ಹಾಗನ್ನಿಸ್ತಿದೆ ಅಂತಾನೆ ವೈಷ್ಣವ್. ನಾನಿದೆಲ್ಲ ನನ್ನ ಮಗನಿಗೆ ಒಳ್ಳೇದಾಗಲಿ ಅಂತ ಮಾಡ್ತಿದ್ದೀನಿ ಅಂತ ಆರಾಮಾಗಿದ್ದೀನಿ ಪುಟ್ಟ, ಆದರೆ ಇದು ನಾನು ನೋಡಿದ ಮೇಲೆ ನಾನು ಲಕ್ಷ್ಮಿನ ಮನೆಯಿಂದ ಆಚೆ ಹಾಕಿ ನಿನ್ನ ಮನಸ್ಸಿಗೆ ಘಾಸಿ ಮಾಡಿದ್ದೀನಿ ಅಂತ ಅನಿಸ್ತಿದೆ. ನೀನು ಅವಳ ನೆನಪಲ್ಲಿ ನೋವು ಅನುಭವಿಸ್ತಿದ್ಯಾ ಅಂತ ಅನಿಸ್ತಿದೆ ಪುಟ್ಟ, ಅದನ್ನು ಯಾರ ಹತ್ರನೂ ಹೇಳ್ಕೊಡ್ದೆ ನೀನೊಬ್ಬನೇ ಅನುಭವಿಸ್ತಿದ್ಯಾ ಅಂತ ನನಗೆ ಗೊತ್ತು ಅಂತಾಳೆ ಕಾವೇರಿ. ಅಮ್ಮ, ಆ ಥರದ್ದೆಲ್ಲ ಏನೂ ಇಲ್ಲ, ಇನ್ಫ್ಯಾಕ್ಟ್ ಈ ಲೆಟ್ರು ತುಂಬ ಹಳೇದು, ಯಾವಾಗಲೂ ಬರೆದಿರೋದು, ಏನು ಅಂತ ನೋಡ್ತಿದ್ದೆ, ಅಷ್ಟರಲ್ಲಿ ನೀನು ಬಂದೆ ಅಂತಾನೆ ವೈಷ್ಣವ್. ನೀನು ನನ್ನ ಹತ್ರ ಹೇಳ್ಕೊಡ್ದೆ ಇರ್ಬೋದು ಪುಟ್ಟ, ಆದರೆ ನನಗೆ ಗೊತ್ತು, ನನ್ನ ಮಗನ ಮನಸ್ಸು ನನಗೆ ಅರ್ಥ ಆಗಲ್ವಾ ಅಂತಾಳೆ ಕಾವೇರಿ. ಅಮ್ಮ, ನೀನು ಓವರ್ ಥಿಂಕ್ ಮಾಡ್ತಿದ್ಯಾ, ನನಗೆ ಆ ಥರ ಫೀಲಿಂಗ್ಸ್ ಎಲ್ಲ ಏನೂ ಇಲ್ಲ ಅಂತಾನೆ ವೈಷ್ಣವ್. ಏನೇ ಇರಲಿ, ನೆನಪು ನೆನಪೇ ಅಲ್ವಾ, ಇದನ್ನು ನೋಡಿದಾಗ ನಿನಗೆ ಹಳೆದೆಲ್ಲ ನೆನಪಾಗಿರುತ್ತೆ, ಅದರಿಂದ ನೋವಾಗಿರುತ್ತೆ ಅಂತಾಳೆ ಕಾವೇರಿ. ಖಂಡಿತ ಇಲ್ಲ, ಇವಾಗೇನು ನಾನು ಹಳೆದೆಲ್ಲ ನೆನಪು ಮಾಡ್ಕೊಂಡು ಕರಗ್ತಿದ್ದೀನಿ ಅನ್ನಿಸ್ತಿದ್ಯಾ ಅಂತ ಆ ಲೆಟ್ರನ್ನ ಹರಿದು ಡಸ್ಟ್ಬಿನ್ಗೆ ಹಾಕ್ತಾನೆ ವೈಷ್ಣವ್. ಕಾವೇರಿ ಸ್ಮೈಲ್ ಮಾಡ್ತಾಳೆ. ಈಚೆ ನಿಧಿ ಲವರ್ ಫೋನಲ್ಲಿ, ಬೇಬಿ ನೀನು ಅಮ್ಮ ಬಂದ ಮೇಲೆ ನನಗೆ ಮೀಟ್ ಮಾಡೋಕ್ಕೆ ಸಿಗ್ತಿಲ್ವಲ್ಲ ನೀನು ಅಂತಾನೆ. ಏನು ಮಾಡೋದು ಬೇಬಿ, ಅಮ್ಮ ಮನೆಗೆ ಬಂದ ಮೇಲೆ ಒಂದಲ್ಲ ಒಂದು ಸೀನ್ ನಡೀತಾನೆ ಇದೆ, ಟೈಮ್ ಸರಿ ಇಲ್ಲ, ನಮಗೆ ತೊಂದರೆ ಅಂತ ಇದ್ದಿದ್ದು ಲಕ್ಷ್ಮಿ, ಅವಳು ಮನೆ ಬಿಟ್ಟು ಹೋಗಾಯಿತು, ಇಲ್ಲೆಲ್ಲ ಸ್ವಲ್ಪ ಸರಿ ಹೋಗಲಿ, ಆಮೇಲೆ ಮೀಟ್ ಮಾಡೋಣ ಅಂತಾಳೆ ನಿಧಿ. ಪಾಪ ಅಲ್ವಾ ನಿಮ್ಮ ಅತ್ತಿಗೆ ಅಂತಾನೆ ಲವರ್. ಯಾಕೆ ಅವಳ ಬಗ್ಗೆ ನಿನಗೆ ಸಾಫ್ಟ್ ಕಾರ್ನರು ಅಂತ ನಿಧಿ. ಹಾಗಲ್ಲ ಬೇಬಿ, ಅವತ್ತು ನಿನ್ನ ಬರ್ತಡೇ ದಿನ ನಿನ್ನ ಹೆಲ್ಪ್ ಮಾಡಿದ್ದು ಅವರೇ ಅಲ್ವಾ, ಅದಕ್ಕೆ ಅಂತಾನೆ ನಿಧಿ ಲವರ್. ಅವಳೇನು ಸುಮ್ಮ ಸುಮ್ಮನೆ ಹೆಲ್ಪ್ ಮಾಡಿಲ್ಲ, ಅವಳಿಗೆ ಕಾಲ್ ಮಾಡಿದ್ದಕ್ಕೆ ಈ ಮನೆ ಸೊಸೆಯಾಗಿ ಏನು ಮಾಡಬೇಕು ಅದನ್ನು ಮಾಡಿದ್ದಾಳೆ. ಹಾಗಂತ ಅವಳು ಮಾಡಿದ್ದೆಲ್ಲ ಸರಿ ಅಂತ ಒಪ್ಕೊಳ್ಳೋಕ್ಕಾಗುತ್ತಾ? ನಾನು ಅಂದ್ಕೊಂಡೆ ಅವಳ ಜೊತೆ ಚೆನ್ನಾಗಿರೋಣ ಅಂತ, ಆದರೆ ಅಮ್ಮನ ಮೇಲೆ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಂತಾಳೆ ನಿಧಿ. ಹೋಗಲಿ ಬಿಡು ಬೇಬಿ, ಈಗ ನಾನು ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ನಾವು ಆದಷ್ಟು ಬೇಗ ಮದುವೆ ಆಗಿಬಿಡೋಣವಾ ಅಂತಾನೆ ಲವರ್. ಆಗ ನಗ್ತಾಳೆ ನಿಧಿ. ನಾನು ಕಾಮಿಡಿ ಮಾಡ್ತಿಲ್ಲ ಅಂತಾನೆ. ಅದಕ್ಕೆ ನಕ್ಕಿದ್ದು, ಅದು ಕಾಮಿಡಿನೇ ತಾನೆ ಅಂತಾಳೆ ನಿಧಿ. ನಿನಗೆ ಮದುವೆ ಆಗೋ ಪ್ಲ್ಯಾನ್ ಇಲ್ವಾ, ಬರೀ ಟೈಮ್ ಪಾಸ್ಗೆ ನಮ್ಮ ಲವ್ ಅಂತಾನೆ ಲವರ್. ಸ್ಟುಪಿಡ್ ಥರ ಮಾತಾಡಬೇಡ ಬೇಬಿ, ನಾನೇನು ಟೈಮ್ ಪಾಸ್ಗೆ ಲವ್ ಮಾಡೋ ಹುಡುಗಿ ಅಲ್ಲ ಅಂತಾಳೆ ನಿಧಿ. ಮತ್ತೆ ಮದುವೆ ಅಂದರೆ ನಗ್ತಿದ್ಯಲ್ಲ ಅಂತಾನೆ ಲವರ್. ನಾವಿನ್ನೂ ಚಿಕ್ಕವರು, ಈಗಲೇ ಮದುವೆ ಅಂದರೆ ನಗು ಬರದೆ ಇನ್ನೇನು ಹೇಳು ಅಂತಾಳೆ ನಿಧಿ. ನೀನು ಹಾಗೆ ಅನ್ಕೋತಾ ಇರು, ನಮ್ಮ ಮನೆಯಲ್ಲಿ ಮದುವೆ ಮಾಡೋಕ್ಕೆ ನನಗೆ ಸಂಬಂಧ ನೋಡ್ತಿದ್ದಾರೆ, ನಾನು ನಮ್ಮ ವಿಷಯನ ಅವರಿಗೆ ಹೇಳಬೇಕು ತಾನೆ ಅಂತಾನೆ ಲವರ್. ನಾನು ಒಂದು ಸಲ ಅಮ್ಮನ ಹತ್ರ ಮಾತಾಡ್ತೀನಿ, ಆಮೇಲೆ ನೀನು ನಿನ್ನ ಪೇರೆಂಟ್ಸ್ ಹತ್ರ ಮಾತಾಡು ಅಂತಾಳೆ ನಿಧಿ. ಓಕೆ, ಲೇಟ್ ಮಾಡಬೇಡ ಅಂತಾನೆ ಲವರ್. ಓಕೆ ಬಾಯ್ ಅಂತ ಕಾಲ್ ಕಟ್ ಮಾಡ್ತಾಳೆ ನಿಧಿ. ಈಚೆ ಕಾವೇರಿ, ಆಹಾ ಇದೇ ಪುಟ್ಟ ನನಗೂ ಬೇಕಾಗಿದ್ದು, ಆ ದರಿದ್ರ ಲಕ್ಷ್ಮಿ ನೆನಪು ನಿನಗೆ ಇರಲೇಬಾರ್ದು, ಈ ಲೆಟರ್ ಥರನೇ ಅವಳ ನೆನಪು ಹರಿದು ಚೂರು ಚೂರಾಗಿ ಹೋಗಬೇಕು ಅಂತ ಯೋಚನೆ ಮಾಡ್ತಾ, ಯಾಕೆ ಪುಟ್ಟ ಅದನ್ನು ಹರಿದಾಕ್ತೆ ಅಂತ ನಾಟಕ ಮಾಡ್ತಾಳೆ ಕಾವೇರಿ. ಅಮ್ಮ ಈಗ ಕ್ಲಾರಿಟಿ ಸಿಗ್ತಾ ನಿನಗೆ, ಆ ಥರ ಯಾವ ಫೀಲಿಂಗ್ಸು ಇಲ್ಲ ನನಗೆ ಅಂತಾನೆ ವೈಷ್ಣವ್. ನಾನು ಹರಿದಾಕು ಅಂದಿಲ್ವಲ್ಲ ಅಂತಾಳೆ ಕಾವೇರಿ. ನಿನ್ನ ಜೀವನ ಮತ್ತೆ ಹಸಿರಾಗಬೇಕು, ನೀನು ನಗ್ನಗ್ತಾ ಇರಬೇಕು ಅಂತಾಳೆ. Don't worry ಅಮ್ಮ, ಯಾವುದೇ ಕಿಚ್ಚಿಗೆ ಸುಟ್ಟು ಹೋಗೋನಲ್ಲ ನಾನು, ನಿನ್ನ ಮಗ ಯಾವ ವಿಷಯನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಂತಾನೆ ವೈಷ್ಣವ್. ನನ್ನ ಮಗ ನನ್ನ ಕಡೆ ಇದ್ದಾನೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು? ಇಂಥ 100 ಜನ ಲಕ್ಷ್ಮಿಯರು ಬಂದರೂ ಅವನನ್ನು ನನ್ನಿಂದ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವನು ಇನ್ನೂ ನನ್ನ ಮಗನಾಗೇ ಇದ್ದಾನೆ, ಮುಂದಕ್ಕೂ ನನ್ನ ಮಗನಾಗೇ ಇರ್ತಾನೆ. ಇನ್ನೂ ಈ ಕಾವೇರಿ ಕೋಟೆನ ಯಾರಿಂದಲೂ ಅಲುಗಾಡಿಸಲಿಕ್ಕೆ ಆಗೋದಿಲ್ಲ ಅಂತ ಯೋಚನೆ ಮಾಡಿ ಕಾವೇರಿ ಅಲ್ಲಿಂದ ಹೋಗ್ತಾಳೆ. ಈಚೆ ಕೀರ್ತಿ ರೋಡಲ್ಲಿ ಕುಂಟೆಬಿಲ್ಲೆ ಆಡ್ತಾ ಒಬ್ಬಳೇ ಆಡೋಕ್ಕೆ ಬೋರ್ ಆಗುತ್ತೆ. ನನ್ನ ಜೊತೆ ಆಡೋಕ್ಕೆ ಲಚ್ಚಿನ ಕೇಳಿದರೆ ನನಗೆ ಆ ಕೆಲಸ ಇದೆ, ತಿಂಡಿ ರೆಡಿ ಮಾಡಬೇಕು, ಊಟ ರೆಡಿ ಮಾಡಬೇಕು ಅಂತ ಸಾವಿರ ಕೆಲಸ ಹೇಳ್ತಾಳೆ. ನನ್ನ ಜೊತೆ ಆಟ ಆಡೋಕ್ಕೆ ಮಾತ್ರ ಬರಲ್ಲ, ಬ್ಯಾಡ್ ಲಚ್ಚಿ ಅಂತಾಳೆ. ಈಚೆ ಅಂಕಿತಿ, ಸುಬ್ಬಿ ಅದು ಯಾರೋ ಚಿಂಗಾರಿ ಅಂದ್ಲಲ್ಲ, ಯಾರದು? ಆದಷ್ಟು ಬೇಗ ನಂಬರ್ ಯಾರ ಹೆಸರಲ್ಲಿದೆ ಅನ್ನೋದು ಗೊತ್ತಾಗಬೇಕು. ಮತ್ತು ನಮ್ಮ ಜಾನಿ ಕೈ ಹಾಕಿ ಹಿಡಿದ್ರೆ ಅದು ಯಾರು ಅಂತ ಹೇಳ್ತಾನೆ ಅಂತ ರೋಡಲ್ಲಿ ಬರ್ತಾ ಕೀರ್ತಿ ಆಡ್ತಿರೋದನ್ನು ನೋಡಿ, ಮಿಸ್ ಗರಗಸ ಮೆಂಟಲ್ ಮೇಡಮ್ ಇಲ್ಲೇ ಇದ್ದಾರೆ, ಇವ್ರ ಕೈನಲ್ಲಿ ಸಿಕ್ಕಾಕೊಂಡ್ರೆ ಅಷ್ಟೇ ಕತೆ, ಇವ್ರ ಕಣ್ಣಿಗೆ ಕಾಣ್ದಂಗೆ ಫಸ್ಟ್ ಎಸ್ಕೇಪ್ ಆಗಬೇಕು ಅಂತ ಹೋಗುವಾಗ ಎದುರುಗಡೆ ಬಂದು ಕೀರ್ತಿ ವಾಪಸ್ ಆಡೋಕ್ಕೆ ಬರ್ತಾಳೆ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ಅಂಕಿತ್ ಫಾಸ್ಟಲ್ಲಿ ಹೋಗುವಾಗ, ಅಂಕಿತ್ ನಾನು ನಿನ್ಗೊಂದು ಕತೆ ಹೇಳಲ್ಲ ಅಂತಾಳೆ ಕೀರ್ತಿ. ಈಚೆ ವೈಷ್ಣವ್ ಗಿಟಾರ್ನ ನುಡ್ಸೋಕ್ಕೆ ನೋಡ್ತಾನೆ, ಆದರೆ ಆಗಲ್ಲ. ಆಗ ಎದುರುಗಡೆ ಲಕ್ಷ್ಮಿ ನಿಂತ್ಕೊಂಡು ನಗ್ತಿರ್ತಾಳೆ. ಗಿಟಾರ್ನ ಬದಿಗಿಟ್ಟು ಮಹಾಲಕ್ಷ್ಮಿ ಅಂತ ಅವಳನ್ನು ಮುಟ್ಟುವಾಗ ಅವಳು ಅಲ್ಲಿರಲ್ಲ. ಮತ್ತೊಂದು ಕಡೆ ಮಹಾಲಕ್ಷ್ಮಿ ನಿಂತಿರ್ತಾಳೆ. ಅಂತೂ ನೀವು ಬಂದ್ರ ನನಗಂತೂ ತುಂಬ ಖುಷಿ ಆಯಿತು ಅಂತ ಅವಳನ್ನು ತಪ್ಕೊಂಡು ನೋಡುವಾಗ ಲಕ್ಷ್ಮಿ ಅಲ್ಲಿರಲ್ಲ. ಅದೆಲ್ಲ ವೈಷ್ಣವ್ ಕಲ್ಪನೆಯಾಗಿರುತ್ತೆ. ಮತ್ತೆ ಲಕ್ಷ್ಮಿ ನಿಂತ್ಕೊಂಡು ರೀ ಅಂತ ಕರಿತಾ ಓಡ್ತಾಳೆ. ಲಕ್ಷ್ಮಿ ಅವನು ಅವಳ ಹಿಂದೆನೇ ಓಡ್ತಾನೆ. ಅಲ್ಲಿ ಲಕ್ಷ್ಮಿ ಇರಲ್ಲ, ಈಚೆ ಲಕ್ಷ್ಮಿ ನಿಂತಿರ್ತಾಳೆ. ಮಹಾಲಕ್ಷ್ಮಿ ಅಂತ ವೈಷ್ಣವ್ ಕೈಗೆ ಚೂಟ್ಕೊಂಡು ನೋಡ್ತಾನೆ. ಲಕ್ಷ್ಮಿ ನಿಜವಾಗ್ಲೂ ಅಲ್ಲೇ ನಿಂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.